ಅದೇ ಅನ್ಸುತ್ತೆ, ನಂಗೆ ಗೊತ್ತಾಯ್ತು, ನನಗ್ ಗೊತ್ತಿತ್ತು ಅದೇ.
ಎತ್ತು ಎಲ್ಲಿ? ಓಪನ್ ಮಾಡು, ಓಪನ್ ಮಾಡು.
ಅದೇ ಅದೇ ಅವೇ.
ಎಲ್ಲಾಯ್ತು?
ಇಲ್ಲಿ ಕೂತಿದ್ಯಾ?
ಎರಡು ಗಿಫ್ಟ್ ಅಂತ.
ಏನಾಯ್ತು? ಹುಷಾರಾಗಿದ್ಯಾ ತಾನೆ?
ಕ್ಲೀನಾಗಿ ಬಳಿಯ
ಅರ್ಶಿನ ಬಳಿ ಏನ ಆತರಿ?
ಬೇಡ ಬೇಡ.
ಏಯ್.
ಅವಳು ಮಧು ಹಂಗೆ ಮಾಡ್ತಿದ್ಲಲ್ಲ.
ಆದ್ರೂ ಮಲ್ಕ ಕೂತಿದ್ಯಲ್ಲೋ, ಏನಾಯ್ತು ನಿನ್ಗೆ?
ಎಲ್ಲ ಬಿಚ್ಚ ಆಗ್ಬಿಟ್ಟಿದ್ಯಾ?
ಏ
ಅವೇನು ತಡೀಲೇ ಇಲ್ಲ ಅವು.
ಗಾಡಿ ಪೆಟ್ರೋಲ್ ಏನಾದ್ರೂ ಖಾಲಿ ಆಯ್ತಾ?
ತಡೀಲೇ ಇಲ್ಲ.
ಆರ್ಡ್ರ್ ಬಿಟ್ಟು ಭಾಳ ಕ್ಲೀನಾಗಿ ಇರ್ತದೆ.
ಏನಿಲ್ಲ ಅಣ್ಣ, ಕಾಲೇಜಿಂದ ಮನೆಗೆ ಬರ್ತಾ ಲೈಟ್ ಆಗಿ ತಲೆ ಬಿಟ್ಬಿಡ್ತಾ ಇತ್ತು.
ಅಣ್ಣ ತಂಗಿ ರಾಖಿ ಕಟ್ತಾ ಫಸ್ಟ್ ಟೈಮ್ ಕಟ್ತಾ ಇರೋದು ಅನ್ಸುತ್ತೆ ಅಲ್ವಾ?
ಅದಕ್ಕೆ ಮೆಸೇಜ್ ಹಾಕಿ ರೆಸ್ಟ್ ಮಾಡೋಣ ಅಂತ ಹಾಗೆ ಬಂದ್ಬಿಟ್ಟೆ.
ಹ್ಮ್ ಹೌದು, ಅದು ಯಾವಾಗೋ ಒಂದ್ಸತಿ ಇರ್ಲಿಲ್ಲ, ಕೊಟ್ಬಿಟ್ಟು ಹೋಗಿದೆ ಹಂಗೇನೆ.
ತಲೆ ಸುತ್ತ ನಿನ್ಗೆ
ನೀಯೇ ಕಟ್ಕೋ ಅಂತ.
ಕ್ಲೀನಾಗಿ
ಯಾವತ್ತೂ ಹೀಗೆಲ್ಲ ಆಗಿರ್ಲಿಲ್ವಲ್ಲ ಚಿಕ್ಕು?
ಹೌದು, ಆ ಫೋನ್ ಕೊಡಿ.
ಸುಮ್ಮನೆ ಅದೇ ಒಂದ್ ಗಂಟೆ
ಓ, ನೀನು ಕಾಲೇಜ್ ಎಲೆಕ್ಷನ್ ಗೆದ್ಮೇಲೆ ಓದೋದ್ರ ಜೊತೆಗೆ ಬೇರೆ ಜವಾಬ್ದಾರಿ ಹೆಚ್ಚಾಗಿ ನೀನು ಸರಿಯಾಗಿ ಊಟ ಮಾಡ್ತಿದ್ಯೋ ಇಲ್ವೋ, ಅದಕ್ಕೆ ಹೀಗೆಲ್ಲ ಆಗ್ತಿದೆ.
ಹಾ ಕೊಡ್ತೀವಿ ಈ ಕಳ್ ಮಂಜಂಗಿ. ಸ್ವೀಟು ತಿನ್ಬಿಡು.
ಹಾಂ,
ಕೆಲಸ ಜವಾಬ್ದಾರಿ ಅಂತ ಬಂದ್ರೆ
ಭಾರಿ ಇಷ್ಟ ಅಲ್ಲ ಸ್ವೀಟು ಅಂದರೆ.
ಸ್ವೀಟ್ ಅಂದ್ರೆ ಇಷ್ಟ.
ಎಲ್ಲದಕ್ಕೂ ಹೆಗಲ್ ಮೇಲೆ ಹಾಕೊಂಡು ಚೆನ್ನಾಗಿ ಕೆಲಸ ಮಾಡ್ತೀಯ ಅಂತ ನಂಗೆ ಗೊತ್ತು ಚಿಕ್ಕು.
ಇನ್ನೇನು ಮಾಡ್ಬೇಕು ಈಗ?
ಆರೋಗ್ಯದ ಕಡೆನೂ ಗಮನ ಕೊಡು.
ತಲೆ ಬೀಳ್ಬೇಕು.
ನಂಗೆ ಕಾಲಿಗ
ಹ್ಮ್ ಆಶೀರ್ವಾದ ಮಾಡು.
ಏನು ತಂದೆ ಹೇಳಿ ಅಕ್ಕಿ ಕಾಳೇನೋ ಏನು?
ಇರ್ಲಿಲ್ಲ ಹೆಂಡ್ತಿದ್ಯೋ ಇಲ್ವೋ, ನಿನ್ನ ಆರೋಗ್ಯ
ಹ್ಮ್
ಒಳ್ಳೆ ಒಳ್ಳೆ ಮದುವೆ ಆಗಿವೆ, ನಾಲ್ಕು ಮಕ್ಳು ಹತ್ತು ಜನ ಮಾಡು.
ಹೇಗಿದೆ ಅಂತ ಎಷ್ಟು ಚಿಂತೆ ಮಾಡ್ತಿದ್ದೆ. ಆದ್ರೆ ಈಗ ನೀನ್ ಮನೇಲೇ ಇದ್ರೂ ಈ ತರ ಒದ್ದಾಡೋದು ನೋಡಕ್ಕಾಗ್ತಿಲ್ಲ.
ಏನ್ ಎಲ್ರಲ್ಲೂ ಬರ್ತೈತೆ.
ಗಿಫ್ಟ್ ಕೊಡಪ್ಪಿ.
ಹೌದು, ನೀನ್ ಕಾಲೇಜ್ ಎಲೆಕ್ಷನ್ಸ್ ಎಲ್ಲ ಗೆದ್ಮೇಲೆ ಹೇಗಿದೆ ಫೀಲ್ಸ್?
ಏನೋ ತಂದ ಗಂಡ ಹೆಂಡತಿ ಇಬ್ರು ಸೇರ್ಕೊಂಡು.
ನೀನ್ ಬೇರೆ ಒಂದ್ ಕೆಲಸ ಅಂತ ಒಪ್ಕೊಂಡ್ರೆ
ನಿಮ್ಮ ಅಣ್ಣನ ಕಡೆಯಿಂದ ಸ್ಮಾಲ್ ಗಿಫ್ಟ್ ಏನಿರ್ಬೋದು ಗೆಸ್ ಮಾಡು.
ಕಾಲೇಜಲ್ಲಿ ಲೆಕ್ಚರು
ಬ್ಯಾಂಗಲ್ಸ್
ಎಲ್ಲ ನಿನ್ನ ತುಂಬಾ ಕೊಟ್ಟಿದಾರಲ್ಲ.
ಕರೆಕ್ಟ್, ಓಪನ್ ಮಾಡು.
ಬ್ಯಾಂಗಲ್ಸ್.
ಈ ಕಡೆ ಬರ್ತೀನಿ.
ನಾನು ಸುತ್ತಲೂ ಬರಂಗಿದ್ದೀರಾ?
ನೀನು ಅವ್ರ ಕಾಲೇಜ್ ಸ್ಟೂಡೆಂಟು ಅಂತ ಅವರೆಲ್ಲ ಹೆಮ್ಮೆಯಿಂದ ಅವ್ರ
ಇಬ್ರು ಬ್ಲಾಕ್ ಬ್ಲಾಕ್ ಆಗಿ ಕಾಣಿಸ್ತಾ ಇದ್ದೀರ,
ಫಸ್ಟ್ ಈ ಕಡೆಗೆ ಬಂದ್ ವಿಡಿಯೋ ಮಾಡಿದೆ,
ವೈಟ್ಗೆ ಕಾಣಿಸ್ತಿರ್ಲಿಲ್ಲ.
ಹೆಮ್ಮೆ ಪಡ್ತಿರ್ತಾರೆ ಅಂದ್ಮೇಲೆ ನಿಮ್ಮ ಅಣ್ಣ ಎಷ್ಟು ಹೆಮ್ಮೆ ಆಗ್ತಿದೆ ಗೊತ್ತಾ?
ಫಸ್ಟ್ ಈ ಕಡೆಗೆ ಬಂದ್ ವಿಡಿಯೋ ಮಾಡಿದೆ.
ನಾನು ಕಾಲೇಜಲ್ಲಿ ಗರ್ಲ್ಫ್ರೆಂಡ್ ಆಗಿರೋ ವಿಷಯನ ಅಮ್ಮನ ಹತ್ರ ಹೇಳಿ. ನನ್ನ ಬುದ್ಧಿಗಿತ್ತು
ಎಲ್ಲಾನು ನೀವೇ ತಿನ್ಕೊಂಡಲ್ಲಪ್ಪಿ, ನಮಗೆ ಸ್ವಲ್ಪನೂ ಕೊಡ್ಲೇ ಇಲ್ಲ.
ಇಲ್ಲೇ ಕುತ್ಕೊಂಡು ಮಾತಾಡ್ತಿದ್ದೀನಿ ನೋಡು, ನೀನ್ ತಪ್ಪಡಿ ನಡಿ, ಫಸ್ಟ್ ಮನೆಗೆ
ಅದೇ
ಒಂದು ಮಡಗಿದ್ದೀನಿ.
ಹೋಗೋಣ, ನೀನ್ ರೆಸ್ಟ್ ಮಾಡ್ಬೇಕು. ಬೇಡ ಹೋಗೋಣ. ಟೀ ಕೊಡು. ಏಕೆ, ನಾನೇ ಡ್ರೈವ್ ಮಾಡ್ತೀನಲ್ಲ,
ಚೆನ್ನಾಗಿದ್ಯಾ?
ಚೆನ್ನಾಗಿದೆ.
ತಲೆ ಸುತ್ತು ಅಂತೆಲ್ಲ ಹೇಳ್ತಿದ್ದೆ, ಕೊಡು ಸುಮ್ಮನೆ.
Thank you.
Welcome.
ಇನ್ನೊಂದು ಸರ್ಪ್ರೈಸ್ ಇದೆ, ಇನ್ನೊಂದು ಗಿಫ್ಟ್ ಇದೆ, ಅದು ನೀವೇ ಹುಡುಕ್ಬೇಕು, ಇದ್ರೊಳಗಡೆನೇ ಇದೆ.
ಏನು ಏನ್ ನಂದು ಕಾಪಿ ರೈಟ್ಸ್ ಮಾಡಕ್ಕೆ?
ಕಾಪಿ ರೈಟ್ಸ್ ಅಂತ ಅಲ್ಲ, ಅದೊಂಥರ ಚೆನ್ನಾಗಿದೆ ಗಿಫ್ಟು. ಲೈಫಲ್ಲಿ ಯಾರು ಯಾರಿಗೂ ಕೊಟ್ಟಿರಲ್ಲ.
ಇಂಥ ಗಿಫ್ಟ್
ಎಲ್ಲಿ ಇಷ್ಟ್ರೊಳಗಡೆನಾ?
ಹಾಲಲ್ಲೇ ಇದೆ,
ಇಲ್ಲೇ ಇಲ್ಲೇ ಇಲ್ಲೇ
ಇಲ್ಲ, ಆ ಕಡೆನಾ?
ಹಾಲಲ್ಲಿದೆ, ಹಾಲಲ್ಲಿದೆ. ಈ ಕಡೆ ಆ ಕಡೆ ಅಂತ ಹೇಳಲ್ಲ, ಹಾಲಲ್ಲಿದೆ.
ಅದ್ರಲ್ಲಿ ಮಡ್ಗಂತದೇನಲ್ಲ
ಸುಮ್
ದೊಡ್ಡದು.
ದೊಡ್ಡ
ಸುಮ್ಮನಿರಪ್ಪಿ.
ಬ್ಯಾಗಲ್ಲಿ ಏನಾದ್ರು ಇಟ್ಟಿದ್ದೀರಾ?
ಆ ಹಾಲಲ್ಲಿದೆ.
ಎಲ್ಲ ಕೆಲಸ ಮಾಡ್ಕೊಂಡು ಬಂದಿರೋದು.
ಬಂದ್ಬಿಟ್ರು ಈಗ ಏನೋ ನನ್ಗೆ ಹೇಳಕ್ಕೆ.
ಇಲ್ಲ ಐತಲ್ಲ.
ಹಂಗ್ ಹಂಗ್ ಬರಲ್ಲ ಅನ್ಸುತ್ತೆ ಅದು. ಚೇರ್ ಎಳಿಬೇಕು, ಚೇರ್ ಎಳಿಬೇಕು.
ಬರ್ತಾನೆ.
ಚೇರ್ ಎಳಿಯೋ ಮುಂದಕ್ಕೆ ಬರುತ್ತೇನೋ ನೋಡು.
ನಿಧಾನ ಬೆಳ್ಳು ಹಂಗಲ್ಲ, ಹಿಂದೆಗಡೆಯಿಂದ ತಗೋ, ಮುಂದೆ ಕೇಳೋದು.
ವಾ,
ಇಲ್ಲ.
ಅಲ್ಲೇನು ಇಲ್ಲ, ನೋಡಂಗಿದ್ರೆ ನೋಡ್ಬೋದು.
ಇಟ್ಟಿದ್ದೀರಾ?
ಸಿಕ್ಬಿಡ್ತಾ?
ನಿಧಾನ.
ನಮ್ಮ ನಮ್ಮ ಪ್ಯಾಕಿಂಗು, ಸೊ ಹುಷಾರಾಗಿ ತೋರ್ಸೋದು.
ಹಾಕ್ಬೇಡ.
ಹೆದ್ರ್ಕೊಂಬಿಟ್ಟವ್ರು.
ಏನಿದು?
ಗೆಸ್ ಮಾಡು.
ಸ್ಲಿಪ್ಪಲ್ಲ?
ಸ್ಲಿಪ್ಪರ್ ಅಲ್ಲ.
ಸ್ಲಿಪ್ಪರ್ ತೆಗೆದು ಹಳಿ ಮಡಿಕ ಆಚೆ ಆಚೆ ಕಡೆ ಕೊಡಿ.
ಕುತ್ಕೋ ಹುಷಾರಾಗಿ, ನಿಧಾನಕ್ಕೆ ಮೆಲ್ಲ ಬಿಚ್ಚು.
ಏನಿದು ಗೊತ್ತಿಲ್ಲ.
ನೋಡು.
ನೋ ಐಡಿಯಾ. ನೋಡೋಣ ಬಿಚ್ಚೋವರೆಗೂ.
ಅದಂದ್ರೆ ಗೊತ್ತಾಯ್ತು, ಬೇಗ ಅಳ್ಳಾಡ್ತಿತ್ತು ನಾನು.
ಇದು ಅಲ್ಲ ಆಗ್ತೈತಿ, ಅದಕ್ಕೆ ಸ್ಲಿಪ್ಪರು ಒಂದು.
ಅಲ್ಲಾಡ್ತಿದ್ದಲ್ಲ.
ಏನು? ಏಯ್, ನಾನ್ ಬುಕ್ ಮಾಡಿದ್ ಬಾಕ್ಸಲ್ಲಿ ಹಾಕೋರೆ.
ನಿಮ್ದು ನಿಮ್ಗೆ ರಿಟರ್ನ್. ಹೆಂಗೆ ಹೆಂಗೆ ನಾವು?
ಏನ್ ಮಿಷಿನ್?
ಅದ್ರೊಳಗೆ ಇನ್ನೊಂದು ಐತಾ?
ಅದ್ರೊಳಗೆ ಇನ್ನೂ ಒಂದೈತೆ.
ನನ್ ನಂದೆಲ್ಲ ಕಾಪಿ ಮಾಡೋರೆ.
ಆ ಥರ ಏನಿಲ್ಲ.
ಗೊತ್ತಾನೆ ಇಲ್ವಲ್ಲ. ಏನಿರ್ಬೋದಕ್ಕ?
ಗೆಸ್ ಮಾಡು.
ಏನು ಐಡಿಯಾನೇ ಬರ್ತಾ ಇಲ್ಲ, ಅದು ಗೊತ್ತಾನೂ ಇಲ್ಲ ಆಚೆ ಕಡೆಗೆ.
ಲೈಫಲ್ಲಿ ಯಾರು ಗಿಫ್ಟ್ ಕೊಟ್ಟಿರಲ್ಲ ಆ ಥರ ನಿನ್ಗೆ.
ಅದ್ರೊಳಗೆ ಇನ್ನೊಂದೇನಾದ್ರು ಐತೆ.
ಲೈಫ್ ಲಾಂಗ್ ನೆನ್ಪು ಮಾಡ್ಕೊಂತೀಯ ಆ ಥರ ಗಿಫ್ಟ್.
ಇರು, ಅರ್ಧ ಹಾಕ್ತೀನಿ ಅತ್ತಿಗೆ.
ಏ ಫುಲ್ ಅರಿಬೇಡ, ಇರ್ಲಿ, ಏಟಾಯ್ತ ಬಾಕ್ಸ್ ತಕ್ಕೋ.
ಪರ್ಸು, ಪೌಚು, ಕಾಲ್ ಚೈನಾ?
ಇರು, ಅದು ಅದನ್ನು ಇಟ್ಕೊ, ಎತ್ತಿಟ್ಕೋ ಎತ್ತಿಟ್ಕೋ.
ಕಣ್ಣು ಕಣ್ಣು ಮುಚ್ಕೊಂಡ್ ತೆಗಿ.
ಓಪನ್ ಮಾಡಬೇಡ, ಓಪನ್ ಮಾಡಬೇಡ. ಬಾ ಮತ್ತು ಕ್ಲೋಸ್ ಮಾಡು. ಐಸ್ ಕ್ಲೋಸ್ ಮಾಡ್ಕೊ,
ಕಣ್ಣು ಮುಚ್ಕೊ, ಅಲ್ಲೇ ಇಟ್ಟಿದ್ದ.
ಐಸ್ ಕ್ಲೋಸ್ ಮಾಡ್ಕೊ, ಕಣ್ಣು ಮುಚ್ಚ.
ಕಣ್ಣು ಮುಚ್ಕೊಂಡು ಓಪನ್ ಮಾಡಿ ತೆಗಿ ಆಚೆಗೆ.
ಇರು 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 ಇರು, ಹೆಂಗೆ ಇಟ್ಕೊ. ಹಾಂ, ಈಗ ಓಪನ್ ಮಾಡು,
ಏನೋ ಬೆಳ್ಳಿದ ವಿಗ್ರಹನೋ ಏನಾದ್ರು ಇರುತ್ತೆ, ಇಲ್ಲ ರಿಂಗೋ
ಓಪನ್ ಮಾಡು, ಓಪನ್ ಮಾಡು,
ತೆಗಿ ಆಚೆಗೆ.
ಇಯರಿಂಗ್ಸೋ ಹಾವು.
ಓಪನ್ ಮಾಡು. ಇಲ್ಲ, ಎತ್ತು ಫುಲ್ಲು ಎತ್ತು.
ಅದೇ ಅನ್ಸುತ್ತೆ, ನಂಗೆ ಗೊತ್ತಾಯ್ತು, ನನಗ್ ಗೊತ್ತಾಯ್ತು ಅದೇ.
ಎಲ್ಲಿ? ಓಪನ್ ಮಾಡು, ಓಪನ್ ಮಾಡು.
ಅದೇ ಅದೇ ಹಾವೇ.
ಎಲ್ಲಾಯ್ತು? ಹೇಗನ್ನಿಸ್ತು ಗಿಫ್ಟು? ಇಷ್ಟ ಆಯ್ತಾ?
ಹಾ, ಚೆನ್ನಾಗೈತೆ ಹಾವು ಮತ್ತೆ ಬ್ಯಾಂಗಲ್ಸ್ ಚೆನ್ನಾಗಿದೆ.
ಹಾಂ ಹಾಂ ಹಾಂ. ಯಾರು ಕೊಟ್ಟಿಲ್ಲ ಅನ್ಕೋತೀನಿ ನಿನಗೆ,
ಹ್ಞೂ, ಹಾವು ಯಾರು ಕೊಟ್ಟಿಲ್ಲ.
ಹಂಗಾಗಿ ಕೊಟ್ಟಿದ್ದೀನಿ.
ಅದಕ್ಕೆ ನಾನು ಏನ್ ವಿಡಿಯೋ ಮಾಡ್ಬೇಕು ಅನ್ನೋದೇ ಇರ್ಲಿಲ್ಲ, ಸುಮ್ಮನೆ ಬಂದೆ ನಾನು.
ಹಾಂ
ನಾಳೆ ಏನಾದ್ರು ಕಟ್ಟೋಣ ಅಂತ ಆಮೇಲೆ
ನೀ ಮಾತ್ರ ಸರ್ಪ್ರೈಸ್ ಕೊಡೋದ, ನಾವು ಕೊಡ್ತೀವಿ.
ಆ ನಾನು ನಮ್ಮ ಚಾನಲಿಗೆ welcome ಹೇಳಿಲ್ಲ, ಏನು ಹೇಳಿಲ್ಲ ನಾನು.
ಅದ್ ನಾವ್ ಮಾಡಿರೋದಲ್ವಾ ವಿಡಿಯೋ, ನೀನ್ ಮಾಡಿರೋದಲ್ವಲ್ಲ? ಇವಾಗ ಹೇಳು.
Welcome back to my channel. ಚೆನ್ನಾಗಿದೆ.
ಹ್ಮ್.
ಗಾಯ್ಸ್, ನಾನು ಇವತ್ತು ಲಾಗ್ ಮಾಡ್ತಾ ಇರಲಿಲ್ಲ, ಸುಮ್ಮನೆ ಹಾಗೆ ಬಂದೆ. ಅವರಿಗೆ ರಾಖಿ ಕಟ್ಟೋಣ, ನಮ್ಮ ಅಣ್ಣಂಗೆ ಹೋದ್ವಾರ ಬಂದಿರಲಿಲ್ಲ, ಹಂಗಾಗಿ ಬಂದು ರಾಖಿ ಕಟ್ಟೋಣ ಅಂತ ಹೇಳ್ಬಿಟ್ಟು ಬಂದೆ. ಇವರು ಏನೇನೋ ಪ್ಲ್ಯಾನ್ ಮಾಡ್ಕೊಂಡು ಇಟ್ಕೊಂಡ್ಬಿಟ್ಟವ್ರೆ, ನಂಗೆ ಗೊತ್ತೇ ಇಲ್ಲ. ನಾನು ಲಾಗು ಮಾಡಿಲ್ಲ, ಏನಿಲ್ಲ, ಅವರೇ ಮಾಡ್ತಾವ್ರೆ ನನ್ನ ಲಾಗ್ನ. ಅವರೇ ವಿಡಿಯೋಸ್ ಎಲ್ಲ ಕ್ಯಾಪ್ಚರ್ ಮಾಡಿ ಎಲ್ಲ ಅವರೇ ಮಾಡಿದ್ದಾರೆ. ನಾನು ಏನು ಮಾಡೇ ಇಲ್ಲ, ಸುಮ್ಮನೆ ನಾನು ರಾಖಿ ಕಟ್ತಾ ಇದ್ದೀನಿ. ಆಮೇಲೆ ಬಂದು ಗಿಫ್ಟ್ ಕೊಟ್ಟು ಪ್ರ್ಯಾಂಕ್ ಎಲ್ಲ ಮಾಡಿದ್ದಾರೆ. ನೋಡಿ ಆ ಪ್ರ್ಯಾಂಕ್ನ ಹೆಂಗ್ ಮಾಡಿದ್ದಾರೆ ಅಂತಂದರೆ, ಮೇಡಮ್ ಎಷ್ಟು ದಿವಸದಿಂದ ತಯಾರು ಮಾಡ್ಕೊಂಡಿದ್ರಿ ಪ್ರ್ಯಾಂಕ್ ಮಾಡೋಕ್ಕೆ?
ಲಾಸ್ಟ್ ವೀಕ್ ಬರ್ತೀನಿ ಅಂತ ಹೇಳಿದ್ಯಲ್ಲ, ಹಂಗ ಒಂದ್ ವೀಕ್ ಆಯ್ತು ಅನ್ಸುತ್ತೆ.
ಹ್ಞೂ
ಆ ಲಾಸ್ಟ್ ವೀಕ್ ಬರ್ತೀನಿ ಅಂದಿದ್ಯಲ್ಲ, ಹಂಗಾಗಿ ತಾಳು ಪ್ರ್ಯಾಂಕ್ ಮಾಡೋಣ ಅಂತ ಇಟ್ಟಿದ್ವಿ.
ಹ್ಞೂ ಹಾಂ
ನೀ ಬರ್ಲಿಲ್ವಲ್ಲ, ಅದ್ ಹಾಗೆ ಉಳ್ಕೊಂಡಿತ್ತು.
ಹಾಂ
ಇವತ್ ಬಂದ್ ಕಟ್ತೀಯ ಅಂತ ಐಡಿಯಾ ಇರ್ಲಿಲ್ಲ. ರಾಖಿ ಕಟ್ಬೇಕು ಅಕ್ಕ ಅಂದಲ್ಲ, ಸರಿ ಅಂದ್ಬಿಟ್ಟು ತಾಳು ಪ್ರ್ಯಾಂಕ್ ಮಾಡೋಣ ಅಂತ ಮಾಡಿದ್ವಿ.
ಹ್ಞೂ ಆದ್ರೂ ಚೆನ್ನಾಗಿತ್ತು ಪ್ರ್ಯಾಂಕು, ಚೆನ್ನಾಗಿತ್ತು.
ಚೆನ್ನಾಗಿದ್ಯಾ?
ಇವಾಗ ಊಟ ಮಾಡ್ತಾಯಿದ್ದೀವಿ.
ಗೆಸ್ ಮಾಡಿರ್ಲಿಲ್ಲ ಅಲ್ವಾ?
ಹ್ಞೂ ಹ್ಞೂ ಊಟ ಮಾಡ್ತಾಯಿದ್ದೀವಿ. ಗೀ ರೈಸು ಮತ್ತು ಕುರ್ಮಾ ಮಾಡಿದ್ದಾರೆ. ಊಟ ಮಾಡ್ಕೊಂಡು ಮನೆಗೆ ಹೋಗ್ಬೇಕು ಇವಾಗ. ಪ್ರ್ಯಾಂಕು ಮಾಡೋಕೆ ಹಿಡ್ದಿದ್ದವ್ರು ಎಲ್ಲ ಹೋದ್ರು, ನಮ್ಮ ಅಣ್ಣ ಏನೋ ಬಂದಿಲ್ಲ. ನೀವು ಊಟ ಮಾಡ್ತಾ ಇರ್ರಿ, ನಾನು ಬರ್ತೀನಿ ಅಂತ ಹೇಳೋ ಹೋಗಿದ್ದಾರೆ. ಸೊ ಅದಕ್ಕೆ ನಾವು ತಗೋತಾ ಇದೀವಿ, ಬ್ಯಾಟಿಂಗ್ ಮಾಡ್ತಾ ಇದೀವಿ ಆಲ್ರೆಡಿ. ಮತ್ತೆ ಇನ್ನೇನಕ್ಕ ಸಮಾಚಾರ?
ಏನಿಲ್ಲ ಕಣ, ಹೇಳ್ಬೇಕು.
ಹ್ಞೂ ಹಲೋ ಬೈದಾನೆ ಕೊಡಿ ಇಲ್ಲಿ ತೋರ್ಸೋಣ ಅವನ್ನ. Hi, hello, excuse me.
ಆಯ್ ಮಾಡು, ಆಯ್ ಮಾಡು.
ಹ್ಞೂ ನಾವು ನೋಡಿ ಕುಕ್ಕರ್ ಗಿಕ್ಕರ್ ಎಲ್ಲ ಇಟ್ಕೊಂಡು ಊಟ ಮಾಡ್ತಾ ಇದೀವಿ ಡೈನಿಂಗ್ ಟೇಬಲ್ ಮೇಲೆ. ಯಾರು ಏನೂ ಅನ್ಕೋಬೇಡಿ ದಯವಿಟ್ಟು. ಸರಿ ಗೈಸ್, ಆಮೇಲೆ ಸಿಗ್ತೀವಿ, ಬಾಯ್. ಊಟ ಆಯಿತು, ಇವಾಗ ಮನೆಗೆ ಹೊರಡ್ಬೇಕು ನಾನು. ಊಟ ಮಾಡಿಕೊಂಡು ಮನೆಗೆ ಹೊರಡ್ಬೇಕು. ನಿನ್ನ ಊಟ ಮಾಡ್ತಾವನೆ, ನಾನಿವಾಗ ಹೊರಡ್ತೀನಿ ಮನೆಗೆ. ಸೊ ನಾನು ವ್ಲಾಗ್ ಮಾಡ್ತಾ ಇರಲಿಲ್ಲ, ಅವ್ರು ನನ್ನ ವೀಡಿಯೋ ಮಾಡಿದ್ದು. Because ನಾನು ಊರಿಗೆ ಬಂದಿದ್ದೆ. ನಾಳೆ ಸ್ವಲ್ಪ ನಮ್ಮ ಮನೇಲಿ ಫಂಕ್ಷನ್ ಇದೆ, ಅದೇನು ಅನ್ನೋದನ್ನ ನಾನು ನೆಕ್ಸ್ಟ್ ವ್ಲಾಗಲ್ಲಿ, ನಾಳೆ ವ್ಲಾಗಲ್ಲಿ ನಿಮಗೆ ತೋರಿಸ್ತೀನಿ ಏನು ಅಂತ. ಸೊ ಹಂಗಾಗಿ ಲಾಗ್ ಮಾಡೋಕ್ಕಾಗಿರಲಿಲ್ಲ ನಾನು. ಅದಕ್ಕೆ ನಾನು ಇವತ್ತೇನು ಲಾಗ್ ಮಾಡಿರಲಿಲ್ಲ. ಮನೇಲಿ ತುಂಬ ಕೆಲಸ ಇತ್ತು, ಹಂಗಾಗಿ ಏನು ಲಾಗ್ ಮಾಡಿರಲಿಲ್ಲ. ನಂಗೆ ಗೊತ್ತೇ ಇರಲಿಲ್ಲ ನಾನು ರಾಖಿ ಕಟ್ಟಬೇಕು ಅಂತ. ಲಾಸ್ಟ್ ವೀಕ್ ಬರೋಕ್ಕಾಗಿರ್ಲಿಲ್ವಲ್ಲ, ಅದಕ್ಕೆ ಇವಾಗ ಬಂದು ರಾಖಿ ಕಟ್ಟೋಣ ಅಂತ ಬಂದೆ. ಇವರೇ ವಿಡಿಯೋ ಮಾಡ್ತಾವ್ರೆ, ನಂಗೆ ಗೊತ್ತೇ ಇರಲಿಲ್ಲ ಅವ್ರು ಪ್ರ್ಯಾಂಕ್ ಎಲ್ಲ ಮಾಡ್ತಾರೆ ಅನ್ನೋದನ್ನ. ಸೊ ಈ ಪ್ರ್ಯಾಂಕ್ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ನ. ಪ್ಲೀಸ್ ಸಪೋರ್ಟ್ ಮಾಡಿ.
ಹ್ಮ್.